ಇಪ್ಪತ್ತೆಂಟು ದಿನಗಳಲ್ಲಿ ನಿಮ್ಮ ಅನೇಕ ಸಾಲದ ಸಮಸ್ಯೆಗಳನ್ನು ಬಗೆಹರಿಸಲು ಈ ಕೆಲವು ನಿಯಮಗಳು ಮತ್ತು ತಂತ್ರಗಳನ್ನು ಮಾಡುವುದರಿಂದ ಅನೇಕ ಸಮಸ್ಯೆಗಳು ಪರಿಹಾರ ಆಗುವುದರ ಜೊತೆಗೆ ನೀವು ಮಾಡಿಕೊಂಡಿರುವ ಅನೇಕ ಸಾಲದ ಸಮಸ್ಯೆಗಳು ತೀರಿ ಹೋಗುತ್ತದೆ. ಆಂಜನೇಯ ಸ್ವಾಮಿಗೆ ಪ್ರಿಯವಾದಂತಹ ಈ ವಸ್ತುಗಳನ್ನು ಅರ್ಪಿಸಿ ಮತ್ತು ಅವನ ಈ ಶಕ್ತಿಶಾಲಿಯಾದ ಮಂತ್ರವನ್ನು ಹೇಳಿಕೊಳ್ಳುವುದರಿಂದ ನಿಮಗಿರುವಂತಹ ಯಾವುದೇ ಸಮಸ್ಯೆ ಇದ್ದರೂ ಶಾಶ್ವತವಾಗಿ ಪರಿಹಾರ ಆಗುತ್ತದೆ. ಜೊತೆಗೆ ಹಣಕಾಸಿನ ಅಭಿವೃದ್ಧಿ ಅನ್ನುವುದು ಆಗುತ್ತದೆ. ಅನೇಕ ರೀತಿಯಾದಂತಹ ವಿನಾಕಾರಣ ವಿಪರೀತ ಸಾಲ ಮಾಡಿಕೊಂಡಿದ್ದರೂ ಅದು ಸಹ ಕೆಲವೇ ದಿನಗಳಲ್ಲಿ ಪರಿಹಾರ ಆಗುತ್ತದೆ. ಆ ತಂತ್ರ ಯಾವುದು, ಯಾವ ಮಂತ್ರವನ್ನು ಹೇಳಿಕೊಂಡು ಇದನ್ನು ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ ಮತ್ತು ನಿಮ್ಮ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಲಭ್ಯವಾಗುತ್ತೆ. ಹಾಗೂ ನಿಮ್ಮ ಮನೆಯಲ್ಲಿ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಪ್ರತಿಷ್ಠಾಪಿಸಿ ಪ್ರತಿನಿತ್ಯ ಪೂಜೆ ಮಾಡುವುದರಿಂದ ಮನೆಯ ಏಳಿಗೆ ಆಗುತ್ತದೆ. ಜೊತೆಗೆ ಹಣಕಾಸಿನ ಅಭಿವೃದ್ಧಿ ಅನ್ನುವುದು ಆಗುತ್ತೆ, ಸಾಲದ ಸಮಸ್ಯೆ ಅನ್ನುವುದು ತೀರುತ್ತೆ. ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಕೆಳಗಡೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇದೆ, ಆ ನಂಬರ್ಗೆ ಒಂದು ಕರೆ ಮಾಡಿ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಅವರಿಂದ ಕೇಳಿ ಪಡೆದುಕೊಳ್ಳಿ. ಇನ್ನು ವಿಚಾರದಲ್ಲಿ ತಿಳಿಸಿರುವ ಹಾಗೆ ಆಂಜನೇಯ ಸ್ವಾಮಿಯ ಮುಂದೆ ಈ ಕೆಲವು ವಸ್ತುಗಳನ್ನು ಇಟ್ಟು ಪೂಜೆ ಪುನಸ್ಕಾರ ಪ್ರಾರ್ಥನೆಗಳನ್ನು ಮಾಡುವುದರಿಂದ ಹಾಗೂ ಈ ವಿಶೇಷವಾದ ಮಂತ್ರವನ್ನು ಹೇಳಿಕೊಳ್ಳುವುದರಿಂದ ನಿಮಗೆ ಶೀಘ್ರವಾದಂತಹ ಹಣಕಾಸಿನ ಸಮಸ್ಯೆ ಅನ್ನುವುದು ಬಗೆಹರಿಯುತ್ತೆ. ಏನು ಮಾಡಬೇಕು ಅಂತ ತಿಳಿಸ್ತೀನಿ ನೋಡಿ. ಎಕ್ಕದ ಗಿಡದ ಬಳಿ ಹೋಗಿ ಎರಡು ಎಕ್ಕದ ಎಲೆಯನ್ನು ತೆಗೆದುಕೊಂಡು ಬರಬೇಕು. ಎಕ್ಕದ ಎಲೆಗೆ ವಿಶೇಷವಾದ ದೈವಶಕ್ತಿ ಇರುವುದರಿಂದ ಈ ರೀತಿ ಪೂಜೆ ಮಾಡಿಕೊಂಡು ಬಂದರೆ ಖಂಡಿತವಾಗಿಯೂ ದೈವ ಅನುಗ್ರಹ ಅನ್ನುವುದು ಹಾಗೆ ಆಗತ್ತೆ. ಎಕ್ಕದ ಎಲೆಗಳನ್ನು ದೇವರ ಮನೆಯಲ್ಲಿಟ್ಟು ಪೂಜೆ ಪುನಸ್ಕಾರಗಳನ್ನು ಮಾಡುವ ಸಮಯದಲ್ಲಿ ನೀವು ಅದನ್ನು ಗಂಗಾಜಲ ಅಂದರೆ ನೀರಿನಿಂದ ಅದನ್ನು ಚೆನ್ನಾಗಿ ತೊಳೆದ ನಂತರ ಅದರ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಉಂಗುರದ ಬೆರಳಿನಿಂದ ಬರೆಯಬೇಕು. ಅರಿಶಿಣವನ್ನು ನೀರಿನಲ್ಲಿ ಹಾಕಿ ಕಲಸಿಕೊಂಡು ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಬೇಕು. ವಿಶೇಷವಾದ ಶಕ್ತಿ ಇದೆ ಈ ಸ್ವಸ್ತಿಕ್ ಚಿಹ್ನೆಗೆ. ಇದಾದ ಮೇಲೆ ಎಕ್ಕದ ಎಲೆಯ ಹಿಂಭಾಗದಲ್ಲಿ ಜೈ ಶ್ರೀರಾಮ್ ಅಂತ ಬರೆಯಬೇಕು. ಅದಾದ ಮೇಲೆ ಅರ್ಧ ಇಡೀ ಅಕ್ಷತೆಯನ್ನು ಅದರ ಮೇಲೆ ಹಾಕಬೇಕಾಗುತ್ತದೆ. ಅಕ್ಷತೆಯನ್ನು ಹಾಕುವಾಗ ನಿಮಗಿರುವಂತಹ ಕಷ್ಟಗಳನ್ನೆಲ್ಲ ಹೇಳಿಕೊಂಡು ಸಾಲದ ಸಮಸ್ಯೆ ಆದಷ್ಟು ಬೇಗ ತೀರಿ ಹೋಗುವಂತೆ ಬೇಡಿಕೊಂಡು ಸಂಕಲ್ಪವನ್ನು ಮಾಡಬೇಕು. ಇದಾದ ಮೇಲೆ ಇನ್ನೊಂದು ಎಕ್ಕದ ಎಲೆ ತಂದಿರ್ತೀರಲ್ಲ, ಅದನ್ನು ಅದರ ಮೇಲೆ ಮುಚ್ಚಿಟ್ಟು ಎರಡು ಕೈಯಿಂದ ಎರಡು ಎಕ್ಕದ ಎಲೆಗಳನ್ನು ತೆಗೆದುಕೊಂಡು ಅಂಗೈಯಲ್ಲಿ ಹಿಡಿದು ನಾವು ತಿಳಿಸುವ ಈ ಮಂತ್ರವನ್ನು ಹೇಳಿಕೊಂಡು ಬೇಡಿಕೊಳ್ಳಬೇಕು. ಮಂತ್ರ ಹೇಳ್ತೀನಿ, ಹಾಳೆಯ ಮೇಲೆ ಮಂತ್ರನ ಬರೆದಿಟ್ಕೊಳ್ಳಿ.
ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಂ ವರಿಷ್ಠಂ ವಾತಾತ್ಮಜಂ ವಾನರಯುತ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದೆ. ಇದೇ ಮಂತ್ರ. ಈ ಮಂತ್ರನ ಹೇಳಾದ ಮೇಲೆ ಎಲ್ಲ ಕಷ್ಟಗಳನ್ನು ಬಗೆಹರಿಸುವಂತೆ ಸಂಕಲ್ಪವನ್ನು ಮಾಡಿಕೊಂಡು ಯಾವ ಎಕ್ಕದ ಗಿಡದಿಂದ ಆ ಎಲೆಗಳನ್ನು ತಂದಿರ್ತೀರೋ ಅದೇ ಎಕ್ಕದ ಗಿಡದ ಬುಡಕ್ಕೆ ಅದನ್ನು ಅರ್ಪಿಸಿ ಬರಬೇಕು. ಈ ರೀತಿ ಮಾಡಿಕೊಂಡು ಬನ್ನಿ. ಇಪ್ಪತ್ತೆಂಟು ದಿನಗಳಲ್ಲಿ ನಿಮಗಿರ್ತಕ್ಕಂತಹ ಸಾಲದ ಸಮಸ್ಯೆಗಳೆಲ್ಲ ತೀರಿ ಹೋಗುತ್ತೆ. ಹಣಕಾಸಿನ ಸಮಸ್ಯೆ ಅನ್ನುವುದು ಕಳೆದು ಬಂಗಾರದ ಜೀವನ ನಿಮ್ಮದಾಗುತ್ತೆ. ನಿಮಗಿರುವ ಹಣಕಾಸಿನ ಸಮಸ್ಯೆಗಳೆಲ್ಲ ಕಳೆದು ಹೋದ್ಮೇಲೆ ಮತ್ತೆ ಸಾಲ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ಆಂಜನೇಯ ಸ್ವಾಮಿ ಅನುಗ್ರಹ ನಿಮ್ಮ ಮೇಲೆ ಸದಾ ಇರುತ್ತೆ. ಯಾರಿಗೂ ಸಹ ಇಂಥ ಕಷ್ಟ ಇದ್ದರೆ ಈ ವಿಡಿಯೋನ ಅವ್ರಿಗೂ ಶೇರ್ ಮಾಡಿ, ಒಳ್ಳೆಯದಾಗುತ್ತೆ ನಿಮಗೂ. ಅಂದ ಹಾಗೆ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಗುರೂಜಿ ಅವರಿಂದ ಕೇಳಿ ಪಡೆದುಕೊಂಡರೆ ಆಯಿತು, ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಪರಿಹಾರ ಆಗುತ್ತೆ. ಇನ್ನು ಗುಪ್ತ ಸಮಸ್ಯೆಗಳು ಯಾವುದಾದ್ರೂ ವಿಚಾರ ಹೇಳ್ಕೋಬೇಕು ಅನ್ನೋದಾದರೆ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ನಿಮಗಿರುವ ಯಾವುದೇ ಸಮಸ್ಯೆಗಳಾದರೂ ಶಾಶ್ವತವಾದ ಪರಿಹಾರವನ್ನು ಉಚಿತವಾಗಿ ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ದೈವ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.